ನಮಸ್ಕಾರ, sudhi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಇಪ್ಪತ್ತು ಸಾವಿರ ಮತ ಎಪ್ಪತ್ತು ಸಾವಿರ ಮಾಡಬಲ್ಲರೇ ಎಸ್ ಟಿ ಎಸ್ ವಿಶೇಷ ಕಾರ್ಯಕ್ರಮ. ಯಾವುದು ಇಪ್ಪತ್ತು ಸಾವಿರ ಮತ ಎಪ್ಪತ್ತು ಸಾವಿರ ಮತ ಯಾಕೆ ಮಾಡಬೇಕು ಎಸ್ ಟಿ ಎಸ್ರವರು? ಇಪ್ಪತ್ತು ಯಾರ್ದು ಎಪ್ಪತ್ತು ಇವ್ರದ್ದೇಕೆ ಆಗಬೇಕು ಅನ್ನುವಂಥ ಆಲೋಚನೆಗಳು ಅನೇಕರಲ್ಲಿ ಬರಬಹುದು. ಪ್ರಸ್ತುತ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ಇದೇ ತಿಂಗಳ ಇಪ್ಪತ್ತ ಆರನೆಯ ತಾರೀಕು ಲೋಕಸಭೆಯ ಚುನಾವಣೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಮತದಾನ ನಡೀತಾ ಇರುತ್ತೆ ಇಪ್ಪತ್ತಾರನೇ ತಾರೀಕು. ಸರಿ, ಮತದಾನ ನಡೀತಾ ಇರುತ್ತೆ, ಮತವನ್ನು ಹಾಕ್ತಾರೆ. ಅದಕ್ಕೂ ಇಪ್ಪತ್ತು ಸಾವಿರದ ಮತ ಎಪ್ಪತ್ತು ಸಾವಿರಕ್ಕೂ ಎಸ್ ಟಿ ಎಸ್ ಮಾಡೋದಕ್ಕೂ ಏನು ಸಂಬಂಧ ಅನ್ನುವಂಥದ್ದು ಹಲವರ ಚಿಂತನೆಯನ್ನು ಮಾಡ್ತಾ ಇರಬಹುದು. ಯಶವಂತಪುರ ಕ್ಷೇತ್ರದೊಳಗೆ ಭಾರತೀಯ ಜನತಾ ಪಕ್ಷದವರು ಅಲ್ಲಲ್ಲಲ್ಲೇ ಪ್ರಚಾರ ಮಾಡುವಂಥ ಸಂದರ್ಭದೊಳಗೆ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಸೋಮಶೇಖರ್ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ಶೋಭಾ ಕರಂದ್ಲಾಜೆಯವರ ಆಶೀರ್ವಾದದ ಮೇಲೆ, ಶೋಭಾ ಕರಂದ್ಲಾಜೆಯವರ ಸಹಕಾರದಿಂದ ಆಯ್ಕೆಯಾದರೆ ವಿನಃ ಅವರ ಸ್ವಂತ ಬಲದ ಮೇಲಲ್ಲ. ಕಾಂಗ್ರೆಸ್ನ ಮತ ಎಷ್ಟು ಬಂದಿತ್ತು ಕಳೆದ ಬಾರಿ? ಇಪ್ಪತ್ತು ಸಾವಿರ ಮತಗಳು ಬಂದಿತ್ತು. ಕೇವಲ ಇಪ್ಪತ್ತು ಸಾವಿರ ಮಾತ್ರ ಹಸ್ತದ ಗುರುತಿಗೆ ಯಶವಂತಪುರ ಕ್ಷೇತ್ರದಲ್ಲಿ ಮತ ಇರುವಂಥದ್ದೇ ವಿನಃ ಜಾಸ್ತಿ ಅಲ್ಲ. ಹಾಗಾಗಿ ಸ್ವಂತ ಬಲದ ಮೇಲೆ ಸೋಮಶೇಖರ್ ಅವರ ಆಯ್ಕೆಯಾಗಿಲ್ಲ ಅನ್ನುವಂಥ ಚರ್ಚೆಗಳಾಗ್ತಿದೆ. ಅದು ಸ್ವಂತ ಬಲವೋ ಇನ್ನೊಬ್ಬರ ಬಲವೋ ಯಾರ ಬಲವೋ ನನಗೆ ಆ ಬಲಕ್ಕೆ ಹೋಗುವುದಿಲ್ಲ. ನನ್ನ ಪ್ರಶ್ನೆ ಇರುವಂಥದ್ದು, ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಇಪ್ಪತ್ತು ಇಪ್ಪತ್ತೊಂದು ಸಾವಿರ ಮತಗಳು ಕಾಂಗ್ರೆಸ್ ಅಭ್ಯರ್ಥಿಗೆ ಬಂದಿತ್ತು. ಅಷ್ಟೇ ಕಾಂಗ್ರೆಸ್ಸಿನ ಅಧಿಕೃತ ಮತಗಳು ಅನ್ನುವಂಥದ್ದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರ ವಾದ ಇರಬಹುದೇನೋ. ಎಷ್ಟು ಮತ ಇರುತ್ತೋ, ಎಷ್ಟು ಪರ್ಸೆಂಟೇಜ್ ಇರುತ್ತೋ ಅದೆಲ್ಲ ಆಮೇಲೆ ನೋಡೋಣ. ಅದನ್ನು ಸೋಮಶೇಖರ್ ಅವರಿಗೆ ಎಪ್ಪತ್ತು ಸಾವಿರ ಮತಗಳನ್ನು ಮಾಡಿ ಕಾಂಗ್ರೆಸ್ ಅಭ್ಯರ್ಥಿಗೆ ಮತವನ್ನು ಕೊಟ್ಟು ನನ್ನ ಬಲ ಇದೆ ಯಶವಂತಪುರ ಕ್ಷೇತ್ರದಲ್ಲಿ ಅಂತ ಸಾಬೀತುಪಡಿಸ್ತಾರ ಅನ್ನುವಂಥದ್ದು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಸೋಮಶೇಖರ್ ಅವರು ಬಿ ಜೆ ಪಿಯ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು, ಬಿ ಜೆ ಪಿಯ ಶಾಸಕರು, ಕಾಂಗ್ರೆಸ್ಗೆ ಯಾಕೆ ಎಪ್ಪತ್ತು ಸಾವಿರ ಮತಗಳನ್ನು ಕೊಡಿಸ್ಬೇಕು ಅನ್ನುವಂಥದ್ದು ಚರ್ಚೆಯೂ ಕೂಡ ಬರಬಹುದು. ಈಗಾಗಲೇ ಸೋಮಶೇಖರ್ ಅನೇಕ ಬಾರಿ ನೇರವಾಗಿ ಹೇಳಿದ್ದಾರೆ, ನಾನು ಶೋಭಾ ಕರಂದ್ಲಾಜೆಯವರ ಪರವಾಗಿ ಮತಯಾಚನೆಯನ್ನು ಮಾಡುವುದಿಲ್ಲ ಅಂತ. ಅವರ ಅನುಯಾಯಿಗಳಿಗೆ ಫರ್ಮಾನನ್ನು ಹೊರಡಿಸಲಾಗಿದೆ, ರಾಜೀವ್ ಗೌಡ ಕಾಂಗ್ರೆಸ್ನ ಪರವಾಗಿ ಮತಯಾಚನೆಯನ್ನು ಮಾಡೋದಕ್ಕೆ ಅಂತಕ್ಕಂಥದ್ದು. ಅದು ಜಗ್ಗ ಜಾಹೀರಾಗಿರ್ತಕ್ಕಂಥದ್ದು. ನಾನು ಮಾಡಿಲ್ಲ, ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಹೇಳ್ತೀನಿ ಅಂತ ಏನೇ ಹೇಳಿದ್ರು ಕೂಡ ಯಶವಂತಪುರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಾಜಿ ಸಹಕಾರ ಸಚಿವರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ ಪರವಾಗಿ ಇದ್ದಾರೆ, ಕಾಂಗ್ರೆಸ್ ಪರವಾಗಿಯೇ ಇರ್ತಾರೆ ಎನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಸೋಮಶೇಖರ್ ಅವರ ಈಗ ತಮ್ಮ ನಡೆ ಮೂಲಕ ಮತಗಳನ್ನು ಕಾಂಗ್ರೆಸ್ಗೆ ಕ್ರೋಢೀಕರಣವನ್ನು ಯಾವ ರೀತಿ ಒಳಗೆ ಮಾಡಬಲ್ಲರು, ಎಪ್ಪತ್ತು ಸಾವಿರ ಇರುವಂಥದ್ದನ್ನು ಎಪ್ಪತ್ತು ಸಾವಿರಕ್ಕೆ ಇನ್ಕ್ರೀಸ್ ಹೇಗೆ ಮಾಡಬಲ್ಲರು ಅನ್ನುವಂಥದ್ದು ಚರ್ಚೆಗಳಾಗ್ತಾ ಇದೆ. ಒಂದು ಮೂಲದ ಪ್ರಕಾರವಾಗಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಅತ್ಯಂತ ಆಸಕ್ತಿಯಿಂದ ತಲುಪಿಸುವಷ್ಟು ಕೆಲಸ ಮಾಡಿರ್ತಕ್ಕಂಥವ್ರು ಬಿ ಜೆ ಪಿಯಿಂದ ಗೆದ್ದು ಬಂದಂಥ ಶಾಸಕರಾಗಿದ್ದರು ಕೂಡ ಎಸ್ ಟಿ ಸೋಮಶೇಖರ್ ಅವರು ಯಶವಂತಪುರ ಕ್ಷೇತ್ರದೊಳಗೆ ಕಾಂಗ್ರೆಸ್ಸಿನ ಯೋಜನೆಗಳನ್ನು ಜನರಿಗೆ ತಲುಪಿಸೋದಕ್ಕೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸಭೆಗಳನ್ನು ಮಾಡಿದಂಥದ್ದು. ನಮಗೆ ದೊರಕಿರ್ತಕ್ಕಂಥ ಮಾಹಿತಿಯ ಪ್ರಕಾರವಾಗಿ ಮೂರು ಲಕ್ಷದ ಆರು ಸಾವಿರದ ಐದುನೂರ ಹದಿನೈದು ಜನರು ಫಲಾನುಭವಿಗಳು ಈಗಾಗಲೇ ಯಶವಂತಪುರ ಕ್ಷೇತ್ರದಲ್ಲಿದ್ದಾರೆ. ಆ ಮೂರು ಲಕ್ಷದ ಆರು ಸಾವಿರದ ಐದುನೂರ ಹದಿನೈದು ಜನರಿಗೆ ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಕಚೇರಿಯಿಂದ ದೂರವಾಣಿ ಹೋಗಿ ನೀವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತವನ್ನು ಹಾಕಬೇಕು ಅಂತೇಳಿ ವೈಯಕ್ತಿಕವಾಗಿ ಸಂಪರ್ಕವನ್ನು ಮಾಡುವ ಕೆಲಸ ನಡೀತಾ ಇದೆ, ನಡೆದಿದೆ. ಹಾಗಾದರೆ ಮೂರು ಲಕ್ಷದ ಆರು ಸಾವಿರದ ಐದುನೂರ ಹದಿನೈದು ಜನ ಫಲಾನುಭವಿಗಳು ಸರ್ಕಾರದ ಫಲಾನುಭವಿಗಳಾಗಿರೋದ್ರಿಂದ, ಅದನ್ನು ಮಾಡಿಸಿಕೊಟ್ಟಂಥವ್ರು ಸೋಮಶೇಖರ್ ಆಗಿರೋದ್ರಿಂದ ಸೋಮಶೇಖರ್ ಹೇಳಿದಂಥ ಮಾತುಗಳನ್ನು ಕೇಳಿ ಅವರು ಕಾಂಗ್ರೆಸ್ಗೆ ಮತವನ್ನು ಹಾಕ್ತಾರಾ? ಹಾಗೆ ಹಾಕ್ ಹಾಕಿದ್ದೇ ಆದರೆ ಇಪ್ಪತ್ತು ಸಾವಿರದ ಮತ ಎಪ್ಪತ್ತು ಸಾವಿರ ಅಲ್ಲ, ಮೂರು ಲಕ್ಷ ಚಿಲ್ಲರೆ ಆಗೋದ್ರೆ ಗತಿ ಏನು? ಹಾಗಾದರೆ ಯಶವಂತಪುರ ಕ್ಷೇತ್ರದೊಳಗೆ ಸ್ವಂತ ಬಲ ಯಾರದ್ದು, ಆನೆ ಬಲ ಯಾರದ್ದು ಅನ್ನುವುದು ಗೊತ್ತಾಗುತ್ತೆ. ಕೆಲವೊಬ್ಬರು ಮಾತನಾಡ್ತಾರೆ, ಏನು ಅಂತ ಹೇಳಿದ್ರೆ ಸರ್ಕಾರದ ಯೋಜನೆಗಳೇ ಬೇರೆ, ಕರ್ನಾಟಕ ಸರ್ಕಾರ ಕೊಟ್ಟಿರುವಂತಹ ಭಾಗ್ಯಗಳು, ಬಿಟ್ಟಿ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯದ ಆರೋಪಗಳೇನಿದೆ ಆ ಭಾಗ್ಯಗಳೇ ಬೇರೆ. ಲೋಕಸಭೆಯ ಚುನಾವಣೆ ದೇಶದ ರಕ್ಷಣೆ, ದೇಶದ ಭವಿಷ್ಯದ ದೃಷ್ಟಿಕೋನ ನಡೆಯುವಂಥ ಚುನಾವಣೆ ಆಗಿರುವುದರಿಂದ ಫಲಾನುಭವಿಗಳೆಲ್ಲರೂ ಕೂಡ ಕಾಂಗ್ರೆಸ್ಗೆ ಮತ ಹಾಕುವುದಿಲ್ಲ, ಇದು ಸ್ಪಷ್ಟ ಅಂತ ಕೆಲವೊಬ್ಬರು ವಾದ ಇರಬಹುದು. ಅದನ್ನು ಸರಿಯಾದ ರೀತಿಯೊಳಗೆ ಬಿ ಜೆ ಪಿಗರು ಹೇಳ್ತಾ ಇದ್ದಾರೆಯೇ ಗೊತ್ತಿಲ್ಲ ನನಗದು, ಹೇಳ್ತಾ ಇಲ್ಲ ಅಂತ ನಾವು ಹೇಳ್ತೀವಿ, ಇರಲಿ. ಯಶವಂತಪುರ ಕ್ಷೇತ್ರದೊಳಗೆ ಗೃಹಲಕ್ಷ್ಮಿಯ ಫಲಾನುಭವಿಗಳ ಸಂಖ್ಯೆ ಎಪ್ಪತ್ತೆರಡು ಸಾವಿರದ ಏಳುನೂರ ಒಂಬತ್ತು ಜನರಿದ್ದಾರೆ. ಗೃಹಲಕ್ಷ್ಮಿಯ ಫಲಾನುಭವಿಗಳು, ಅದು ಮಹಿಳೆಯರ ಮತಗಳು ಎಷ್ಟು? ಎಪ್ಪತ್ತೆರಡು ಸಾವಿರದ ಏಳುನೂರ ಒಂಬತ್ತು ಮತಗಳಿದೆ. ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇರೋದ್ರಿಂದ ಆ ಎಪ್ಪತ್ತೆರಡು ಸಾವಿರ ಮತಗಳು ಎರಡು ಸಾವಿರ ಕೊಟ್ಟಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ಗೆ ಮತ ಹಾಕ್ತಾರಾ? ಮಹಿಳಾ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ನಿಂತಿದ್ದಾರೆ ಅಂತ ಮಹಿಳೆಯರು ಆ ಎರಡು ಸಾವಿರ ರೂಪಾಯಿ ತೆಗೆದುಕೊಂಡ್ರು ಕೂಡ ಇವ್ರಿಗೆ ಓಟ್ ಹಾಕ್ತಾರಾ? ಗೊತ್ತಿಲ್ಲ, ಅದು ಅವರವ್ರ ತೀರ್ಮಾನ ಮಾಡಬೇಕು. ಇನ್ನು ಗೃಹಜ್ಯೋತಿ ಫಲಾನುಭವಿಗಳು ಉಚಿತ ಕರೆಂಟನ್ನು ಪಡಿತಾ ಇರ್ತಕ್ಕಂಥವ್ರು ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಜನರಿದ್ದಾರೆ. ಎಷ್ಟು? ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಜನರು ಗೃಹ ಜ್ಯೋತಿ ಯೋಜನೆಯ ಫಲಾನುಭವಿಗಳು.
ಇದು ಏನಾಗುತ್ತೆ ಗೊತ್ತಿಲ್ಲ. ಇನ್ನು ಯುವ ನಿಧಿಗೆ ಅರ್ಜಿ ಸಲ್ಲಿಸಿದ್ದಾರೆ, ಇನ್ನೂ ಅದು ಫೈನಲೈಸ್ ಆಗಿಲ್ಲ. ಎರಡು ಸಾವಿರದ ಏಳ್ನೂರ ಐವತ್ತೆರಡು ಜನ ಯುವ ನಿಧಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಒಟ್ಟಾರೆಯಾಗಿ ಮೂರು ಲಕ್ಷದ ಆರು ಸಾವಿರದ ಐದುನೂರ ಹದಿನೈದು ಜನರು ಫಲಾನುಭವಿಗಳು ಇರುವಂತಹ ಯಶವಂತಪುರ ಕ್ಷೇತ್ರದೊಳಗೆ ಇಪ್ಪತ್ತು ಸಾವಿರ ಕಾಂಗ್ರೆಸ್ಗೆ ಏನು ಮತ ಬಂದಿತ್ತು, ಅದನ್ನು ಎಪ್ಪತ್ತು ಸಾವಿರ ಅಲ್ಲ, ಲಕ್ಷಾಂತರ ಮತಗಳನ್ನು ಎಸ್ ಟಿ ಸೋಮಶೇಖರ್ ಅವರು ಕೊಡಿಸುವ ಸಾಧ್ಯತೆಗಳಿದೆ ಎನ್ನುವಂಥ ಚರ್ಚೆಗಳು. ಒಂದು ಕಡೆಗೆ ಸರ್ಕಾರದ ಯೋಜನೆಗಳಷ್ಟೇ ಅಲ್ಲ, ಎಸ್ ಟಿ ಸೋಮಶೇಖರ್ ಅವರ ಫಲಾನುಭವಿಗಳು ಅನೇಕರಿದ್ದಾರೆ. ಎಸ್ ಟಿ ಸೋಮಶೇಖರ್ ಅವರ ಫಲಾನುಭವಿಗಳು ಕೇವಲ ಕಾಂಗ್ರೆಸ್ನಲ್ಲಿಲ್ಲ, ಭಾರತೀಯ ಜನತಾ ಪಕ್ಷದಲ್ಲಿಯೂ ಎಸ್ ಟಿ ಸೋಮಶೇಖರ್ ಅವರ ವೈಯಕ್ತಿಕ ಫಲಾನುಭವಿಗಳಿರೋದ್ರಿಂದ ಬಿ ಜೆ ಪಿಯಲ್ಲಿರುವಂತಹ ವೈಯಕ್ತಿಕ ಫಲಾನುಭವಿಗಳು ಸೋಮಶೇಖರ್ ಹೇಳಿದಾಗಿಯೇ ದೂರವಾಣಿ ಮುಖಾಂತರ ಕೇಳಿ ಅವರ ಪರವಾಗಿಯೇ ಕೆಲಸವನ್ನು ಮಾಡುವವರಿದ್ದಾರೆ. ಹಾಗಾಗಿ ಸರ್ಕಾರದ ಫಲಾನುಭವಿಗಳು ಒಂದು ಕಡೆಗೆ, ಎಸ್ ಟಿ ಸೋಮಶೇಖರ್ ಅವರ ವೈಯಕ್ತಿಕ ಫಲಾನುಭವಿಗಳು ಒಂದು ಕಡೆಗೆ, ಈ ಇಬ್ಬರು ಫಲಾನುಭವಿಗಳು ಸೇರಿ ಮತಗಳು ರಾಜೀವ್ ಗೌಡರ ಪಾಲಾದರೆ ಪಾಲಾಗಬಹುದೇ? ಸೋಮಶೇಖರ್ ಅವರ ನಿಟ್ಟಿನೊಳಗೆ ವರ್ಕೌಟ್ ಮಾಡ್ತಾರಾ, ಮಾಡಲಿಕ್ಕೆ ಆರಂಭ ಮಾಡಿದ್ದಾರಾ ಅನ್ನುವ ಪ್ರಶ್ನೆಗಳು ಸಹಜ. ಆರಂಭ ಮಾಡಿದ್ದಾರೆ, ಮಾಡ್ತಾರೆ. ಶೋಭಾ ಕರಂದ್ಲಾಜೆಯವರಿಗೆ ಅಷ್ಟು ಸುಲಭವಲ್ಲ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಒಂದು ಹಂತದೊಳಗೆ ರಾಜೀವ್ ಗೌಡರು ಅಭ್ಯರ್ಥಿ ಅಂತ ಆದಮೇಲೆ ಸುಲಭ ಆಗೋಗ್ಬಿಟ್ಟಿದೆ ಶೋಭಾ ಕರಂದ್ಲಾಜೆ ಅವರಿಗೆ. ರಾಜೀವ್ ಗೌಡರ ಹೆಸರು ಬಹಳ ಜನ ಕೇಳಿಲ್ಲ ಅಂತ, ಸೂಕ್ತ ಅಭ್ಯರ್ಥಿ ಅಲ್ಲ ಅಂತ ಚರ್ಚೆ ನಡೀತಾ ಇತ್ತು. ಯಶವಂತಪುರ ಕ್ಷೇತ್ರದೊಳಗೆ ಶೋಭಾ ಕರಂದ್ಲಾಜೆ ಅವರು ಈ ಹಿಂದೆ ಶಾಸಕಿಯಾಗಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಹೆಸರು ಎಲ್ಲರಿಗೂ ಗೊತ್ತಿದೆ, ಅವರ ಆಯ್ಕೆ ನಿಶ್ಚಿತ ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಆಯ್ಕೆಯ ಬಗ್ಗೆ ನಾನು ಈಗಲೇ ಹೋಗೋದಿಲ್ಲ. ಇನ್ನು ನಾಮಪತ್ರಗಳ ಸಲ್ಲಿಕೆಯಾಗಬೇಕು, ಚುನಾವಣೆಯ ಪ್ರಚಾರಗಳಾಗಬೇಕು, ಬಿರುಸಿನ ಚಟುವಟಿಕೆಗಳಾಗಬೇಕು. ಅದು ಆದಾಗ ಕಾವು ಹೇಗಿದೆ, ಯಾರು, ಎತ್ತ, ಯಾಕೆ, ಯಾವಾಗ, ಏನು ಅನ್ನುವಂಥದ್ದನ್ನು ನಾನು ಆಮೇಲೆ ಚರ್ಚೆ ಮಾಡ್ತೇನೆ. ಸದ್ಯಕ್ಕೆ ಯಶವಂತಪುರ ಕ್ಷೇತ್ರದಲ್ಲಿ ಶೋಭಕ್ಕ ನಿಮಗೆ ಸುಲಭ ಇದೆ ಅಂತ ಭಾವಿಸಬೇಡಿ. ನಿಮ್ಮ ಅಕ್ಕಪಕ್ಕ ಕುಳಿತು ಜೈ ಜೈ ಅನ್ನುವಂಥವರನ್ನ ನಂಬಬೇಡಿ. ಸೋಮಶೇಖರ್ ಅವ್ರಿಗೆ ಇದೇ ಮಾತನ್ನು ಅನೇಕ ಹೇಳ್ತಾ ಇರೋದು, ಜೈ ಜೈ ಅನ್ನುವರನ್ನು ನಂಬಬೇಡಿ ಸೋಮಶೇಖರ್ ಅವರೇ ಅಂತ ಹೇಳ್ತಾ. ನೀವು ಅಷ್ಟೇ ನಿಮ್ಮ ವೈಯಕ್ತಿಕ ಫಲಾನುಭವಿಗಳನ್ನು ಯಶವಂತಪುರ ಕ್ಷೇತ್ರ ಒಳಗಡೆ ಬಿಟ್ಕೊಳ್ಳೋಕೆ ಏರ್ಪಾಡನ್ನು ಮಾಡಬೇಡಿ. ನಿಮ್ಮ ಹಿಂದೆ ಮುಂದೆ ಸುತ್ತುತ್ತಾ ಇದ್ದರೆ ಅವ್ರು ನೋಡಿದಂಥವ್ರು ಓಟ್ ಹಾಕೋದಿಲ್ಲ. ಅದು ಯಾರು ಅಂತ ಬೇಕಾದ್ರೆ ಅವ್ರನ್ನೇ ಕೇಳಿಬಿಟ್ಟು ಅವ್ರ ಹೇಳಿಕೆಯನ್ನು ತೆಗೆದುಕೊಂಡು ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಮೊನ್ನೆ ನಾನೊಂದು ಸುದ್ದಿಯನ್ನು ಕೊಟ್ಟಾಗ ಆ ಕೆರೆಯವರಂತೆ ಅದಂತೆ ಇದಂತೆ ಅವ್ರ ಮಗ ಅಂತ ಹೇಳಿದಾಗ ಯಾರು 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 ಅಂತ ಪ್ರಶ್ನೆಯನ್ನು ಇನ್ನೂ ನಿಮ್ಮ ನಿಮ್ಮಲ್ಲೇ ಮಾಡ್ತಾಯಿದ್ರೆ ಅದು ಹೆಸರು ಇನ್ನೂ ನಾನು ಹೇಳಿಲ್ಲ, ಹೇಳ್ತೇನೆ. ದೇವೇಗೌಡರುಗಳನ್ನು ನೋಡೋಕ್ಕೆ ಹೋದಂಥ ಸಂದರ್ಭದೊಳಗೆ ಏನೇನೋ ಗೊತ್ತಿಲ್ಲದೆ ಇರತಕ್ಕಂಥ ಶೋಭಾ ಕರಂದ್ಲಾಜೆಯವರ ಕಂಟ್ರಾಕ್ಟನ್ನು ಅಥವಾ ಕಂಟ್ರಾಕ್ಟನ್ನು ಕೊಡಿಸಿದಂಥ ಕಂಟ್ರಾಕ್ಟನ್ನು ಪಡೆದುಕೊಂಡ್ರೆ ಇಲ್ಲ, ನಂಗೆ ಅದರ ಅಧಿಕೃತ ಮಾಹಿತಿ ನನಗಿಲ್ಲ, ಹಾಗೆ ಅದ್ರ ಬಗ್ಗೆ ಹೋಗೋದಿಲ್ಲ ನಾನು. ಆ ವ್ಯಕ್ತಿ ಯಶವಂತಪುರ ಕ್ಷೇತ್ರದೊಳಗೆ ಕಚೇರಿ ಎಲ್ಲಿದೆ ಅಂತಲೇ ನೋಡಿಲ್ಲ, ಅವರು ನಿಮ್ಮ ಪಕ್ಕದಲ್ಲಿ ನಿಂತು ಫೋಟೋ ತೆಗೆಸ್ಕೊಳ್ತಾರೆ ಅಂತಂದರೆ ಶೋಭಾ ಕರಂದ್ಲಾಜೆ ಅವರೇ, ಅವ್ರು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಬೆಳೆಸ್ತಾ ಇದ್ದೀರಿ? ಅವರು ಬೆಂಗಳೂರು ನಗರ ಜಿಲ್ಲೆಗೆ ಈಗಾಗಲೇ ಬರಬೇಕು ಅನ್ನೋ ಪ್ರಯತ್ನ ನಡೆಸಿದ್ದಂತೆ ಸ್ವಲ್ಪ ದೂರ ಇಡದೆ ಹೋದರೆ ಯಶವಂತಪುರ ಕ್ಷೇತ್ರದೊಳಗೆ ಪ್ರಾಮಾಣಿಕ ನೀವು ಮತ ಹಾಕುವವರು ಆ ವ್ಯಕ್ತಿಯ ಫೋಟೋವನ್ನು ನೋಡಿ, ಅವರ ತಂದೆಯ ಚಟುವಟಿಕೆ ನೋಡಿ, ಮತ್ತೊಬ್ಬರು ನೋಡಿ ವೋಟ್ ಹಾಕೋದಿಲ್ಲ. ಹಾಗಾಗಿ ಒಂದು ಕಡೆಗೆ ಯಶವಂತಪುರ ಕ್ಷೇತ್ರದೊಳಗೆ ಕಾಂಗ್ರೆಸ್ ಸರ್ಕಾರದ ಭಾಗ್ಯಗಳ ಫಲಾನುಭವಿಗಳು, ಇನ್ನೊಂದು ಕಡೆಗೆ ಎಸ್ ಟಿ ಸೋಮಶೇಖರ್ ಅವರ ವೈಯಕ್ತಿಕ ಫಲಾನುಭವಿಗಳಲ್ಲಿ ಬಿ ಜೆ ಪಿಲಿರ್ತಕ್ಕಂಥವ್ರು, ನಿಮ್ಮಿಂದ ವೈಯಕ್ತಿಕ ಫಲಾನುಭವಿನ ಪಡ್ಕೊಂಡು ಇವತ್ತರೆಗೂ ಕ್ಷೇತ್ರಕ್ಕೆ ಬರಲೇ ಇರ್ತಕ್ಕಂಥವ್ರು ಇರೋದ್ರು, ಈಗ ಬರ್ತಾ ಇರ್ತಕ್ಕಂಥವ್ರಿಂದ ನಿಮಗೆ ಯಶವಂತಪುರ ಕ್ಷೇತ್ರದೊಳಗೆ ಸುಲಭವಾಗಿ ಮತಗಳು ಬಂದ್ಬಿಡುತ್ತೆ ಅಂತ ಭಾವಿಸ್ಕೊಳ್ಳಬೇಡಿ. ಶೋಭಕ್ಕ, ಯಶವಂತಪುರ ನಿಮಗೆ ಸುಲಭಕ್ಕ ಅಲ್ಲ, ಹಾಗಾಗಿ ಸ್ವಲ್ಪ ಶ್ರಮ ಪಡಬೇಕಕ್ಕ ಅನ್ನುವಂಥ ಮಾತುಗಳನ್ನು ಹೇಳಿರ್ತಕ್ಕಂಥ ನಾನು ನಿಮಗೆ ಹೇಳ್ತಾ, ಎಸ್ ಟಿ ಸೋಮಶೇಖರ್ ಈಗಾಗಲೇ ಮೇಲಿಂದ ಮೇಲೆ ಅಲ್ಲಲ್ಲೇ ಅಲ್ಲಲ್ಲೇ ಸಭೆಗಳನ್ನು ಮಾಡಿಸ್ತಾ ಇದ್ದಾರೆ. ಇನ್ನು ಅಧಿಕೃತವಾಗಿ ಅವರು ಸಭೆಯ ನೇತೃತ್ವವನ್ನು ವಹಿಸಿಲ್ಲ, ಇಷ್ಟರಲ್ಲಿ ವಹಿಸ್ತಾರೆ ಎನ್ನುವಂಥ ಮಾಹಿತಿ ಇದೆ. ಆ ಮೂಲಕವಾಗಿ ದೂರವಾಣಿಯ ಮೇಲೆ ದೂರವಾಣಿಯನ್ನು ಮಾಡಿಸಿ ಮೂರು ಲಕ್ಷದ ಆರು ಸಾವಿರದ ಐದು ನೂರು ಹದಿನೈದರನ್ನು ನೇರ ಸಂಪರ್ಕಕ್ಕೆ ತೆಗೆದುಕೊಂಡು ಅವರೆಲ್ಲರೂ ಕಾಂಗ್ರೆಸ್ಗೆ ಮತ ಹಾಕಬೇಕು ಅಂತ ಹೇಳ್ತಾ ಇರೋದ್ರಿಂದ ಯಶವಂತಪುರ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಅಷ್ಟೇ ಮತಗಳು ಸೋಮಶೇಖರ್ಗೆ ಇರುವಂಥದ್ದು, ಸ್ವಂತ ಬಲ ಇಲ್ಲ ಅನ್ನುವಂಥವರಿಗೆ ಲಕ್ಷಾಂತರ ಮತಗಳನ್ನೇನಾದರೂ ಕಾಂಗ್ರೆಸ್ಗೆ ಕೊಡಿಸಿಬಿಟ್ಟು ನನ್ನ ಬಲ ಅರ್ಥವಾಯಿತೇ ಅಂತ ಸೋಮಶೇಖರ್ ಕೇಳಿದ್ರು, ಅಚ್ಚರಿ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇಪ್ಪತ್ತು ಸಾವಿರ ಮತ ಎಪ್ಪತ್ತು ಸಾವಿರ ಮಾಡುವರೆ ಎಸ್ ಟಿ ಎಸ್ ಅನ್ನುವಂಥ ವಿಶೇಷ ಕಾರ್ಯಕ್ರಮವನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷ ಸುದ್ದಿ ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.